ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. Venugram Channel ವೀಕ್ಷಕರಿಗೆ ನನ್ನ ಅನಂತ ಸಹಸ್ರ ನಮನಗಳು. ಇಂದಿನ ವಚನ ವೈಭವ ಕಾರ್ಯಕ್ರಮದಲ್ಲಿ ಅಣ್ಣ ಬಸವಣ್ಣನವರ ಒಂದು ಸುಂದರ ವಚನ. ಆ ಆ ಆ ಆ Yenu Bandiri ಹದುಳಿದರೆ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋದೇ. Yenu Bandiri ಹದುಳಿದರೆ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋವುದೇ. ಕುಳ್ಳಿರೆಂದಡೆ ನೆಲಕುಳಿ ಹೋವುದೇ, ಕುಳ್ಳಿರೆಂದಡೆ ನೆಲಕುಳಿ ಹೋವುದೇ. Yenu Bandiri ಹದುಳಿದರೆ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋವುದೇ. ಒಡನೆ ನುಡಿದಡೆ ಸಿರ ಹೊಟ್ಟೆ ಯೊಡೆಯುವುದೇ, ಒಡನೆ ನುಡಿದಡೆ ಸಿರ ಹೊಟ್ಟೆ ಯೊಡೆಯುವುದೇ. ಕೊಡಲಿಲ್ಲ ದಿದ್ದಡೊಂದು, ಕೊಡಲಿಲ್ಲ ದಿದ್ದಡೊಂದು ಗುಣವಿಲ್ಲ ದಿದ್ದಡೆ ಮೂಗು ಕೊಯ್ಯುವುದ ಮಾಂಬನೇ, ಮೂಗ ಕೊಯ್ಯುದ ಮಾಂಬನೇ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ವೀಕ್ಷಕರೇ, ಈ ಸುಂದರವಾದಂಥ ಅಣ್ಣ ಬಸವಣ್ಣನವರ ವಚನವನ್ನು ವಿಶ್ಲೇಷಣೆ ಮಾಡುವವರು ನಮ್ಮ ಬೆಳಗಾವಿಯ ಹೆಮ್ಮೆಯ ಸಹೋದರಿ, ಆದರ್ಶ ಶಿಕ್ಷಕಿ, ಖ್ಯಾತ ಕವಿತ್ರಿ, ಸಾಹಿತಿ ಡಾಕ್ಟರ್ ಅನ್ನಪೂರ್ಣ ಹಿರೇಮಠ್.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಾನು ಬೆಳಗಾವಿಯ ಡಾಕ್ಟರ್ ಅನ್ನಪೂರ್ಣ ಹಿರೇಮಠ್. Venugram YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈಗ ಡಾಕ್ಟರ್ ಶ್ರೀರಂಗ್ ಜೋಶಿಯವರು ಗಾಯನ ಮಾಡಿದಂತಹ ಏನು ಬಂದಿರಿ ಹದುಳವಿದ್ದೀರಾ ಅನ್ನುವಂಥ ಬಸವಣ್ಣನವರ ವಚನದ ವಿಶ್ಲೇಷಣೆಯನ್ನು ನಾನು ಮಾಡಲಿದ್ದೇನೆ. ಅದರ ಪೂರ್ವದಲ್ಲಿ ಈ ವಚನ ಸಂಸ್ಕೃತಿ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಯಾಕೆ ಈ ವಚನಗಳನ್ನು ನಮಗೆ ಬಿಟ್ಟು ಹೋದ್ರು? ಈ ವಚನಗಳಂದ್ರೆ ಈ ಸಮಾಜದಲ್ಲಿರುವಂತಹ ಕಳೆಯನ್ನ ಕಿತ್ತು ತೆಗೆಯುವ, ಅಂದ್ರೆ ಸಮಾಜದಲ್ಲಿರುವಂತಹ ಲೋಪದೋಷಗಳನ್ನ ಹೋಗಲಾಡಿಸುವಂತಹ ಅತ್ಯಂತ ಒಂದು ಉತ್ತಮವಾದಂಥ ಸಲಕರಣೆಗಳನ್ನಾಗಿ ಈ ವಚನಗಳನ್ನ ಬಸವಾದಿ ಪ್ರಮಥರು ನಮಗೆ ಬಿಟ್ಟು ಹೋಗಿದಾರ. ಆ ವಚನಗಳು ಅಂದಿಗೂ ಇಂದಿಗೂ ಎಂದೆಂದಿಗೂ ಪ್ರಸ್ತುತವಾದಂತಹ ವಚನಗಳು. ಆ ಒಂದೊಂದು ವಚನಗಳನ್ನ ನಾವು ಅವಲೋಕನ ಮಾಡಿದ್ದಾದ್ರ, ಒಂದೊಂದು ವಚನಗಳ ಅರ್ಥವನ್ನ ಸರಿಯಾಗಿ ತಿಳ್ಕೊಂಡದ್ದಾದ್ರ, ಪ್ರತಿಯೊಂದು ವಚನವನ್ನ ನಾವು ಪ್ರತಿದಿನ ನಾವು ಮಾಡುವ ಕೆಲಸದಲ್ಲಿ, ನಾವು ಮಾಡುವಂತಹ ಕರ್ತವ್ಯಗಳಲ್ಲಿ ಒಂದೊಂದು ಸಾಲುಗಳನ್ನ ನಾವು ಅಳವಡಿಸಿಕೊಂಡ್ರೂ ಕೂಡ ಈ ನಮ್ಮ ಸಮಾಜ ಆ ಸದೃಢವಾಗುವಂತಹ ಒಂದು ಕೆಲಸ ಆಗ್ತತಿ. ಯಾಕಂದ್ರೆ ನಾವೀಗ ಸದ್ಯ ನೋಡುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸಂಸ್ಕೃತಿ, ನಮ್ಮಲ್ಲಿರುವಂತಹ ಸುಸಂಸ್ಕೃತಿ ಯಾವ ರೀತಿಯಾಗಿ ಬೆಳಿಬೇಕು, ನಾವು ಮಕ್ಕಳಲ್ಲಿ ಎಂಥ ಬುದ್ಧಿಯನ್ನ, ಅಂದ್ರೆ ನಾವೀಗ ಸಾಕಷ್ಟು ಶಿಕ್ಷಣವನ್ನು ಉನ್ ಉತ್ಕೃಷ್ಟ ಮಟ್ಟದಲ್ಲಿ ನಡೆಸ್ತಾ ಇದ್ದೇವೆ. ಆದರೂ ಸಹಿತ ಆ ಶಿಕ್ಷಣದಲ್ಲಿ ಏನು ಕೊರತೆ ಆಗತತಿ ಅಂದ್ರೆ ಮೌಲ್ಯ ಶಿಕ್ಷಣದ ಕೊರತೆ ಆಗತತಿ. ಆ ಮೌಲ್ಯ ಶಿಕ್ಷಣ ಎಲ್ಲ ಮಕ್ಕಳಿಗೆ ದೊರಿಬೇಕಂದ್ರೆ ಪ್ರತಿಯೊಂದು ಮನೆ ಮನೆಯಲ್ಲಿ ಈ ಬಸವಾದಿ ಶರಣರ ಈ ನುಡಿಗಳನ್ನ, ಬಸವಾದಿ ಶರಣರ ವಚನಗಳನ್ನ ಅವರ ಮನೆಯಲ್ಲಿ ರೂಢಿ ಮಾಡಿಕೊಂಡು ಆ ಮಕ್ಕಳಿಗೆ ತಿಳಿಸಿ ನಮ್ಮಂಥ ಈ ವಚನಗಳನ್ನ ವಿಶ್ಲೇಷಣೆಯನ್ನ ಕೇಳಿಸಿದ್ರ ಏನಾಗ್ತತಿ, ನಮ್ಮ ಜನಜೀವನ ಸುಲಭ ಆಗ್ತತಿ ಅಂತ ಹೇಳ್ತಾ ಈ ಒಂದು ವಚನದ ವಿಶ್ಲೇಷಣೆಯನ್ನ ನನಗೆ ನಿಲುಕಿದ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ. ಏನು ಬಂದಿರಿ ಹದುಳವಿದ್ದೀರಾ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋವುದೇ. ನೋಡಿ, ಎಂಥ ಸುಂದರವಾದಂಥ ಒಂದು ಸಾಲ. ಈ ಸಾಲಿನಲ್ಲಿ ಬಸವಣ್ಣನವ್ರು ಕೇಳ್ತಾರ ಸಾಮಾನ್ಯರಿಗೆ, ಏನ್ ಬಂದರಿ ಅಂತ ನಾವು ಕೇಳಿದಿವಂದ್ರ ನಮ್ಮ ಮೈಸಿರಿ ಹಾರಿ ಹೋಗುವುದೇ, ನಮ್ಮ ನಮ್ಮಲ್ಲಿರುವಂತಹ ಏನಾದ್ರೂ ನಾವು ಕಳ್ಕೊಳ್ತೇವೆನಾ ಅನ್ನುವಂಥ ಮಾತನ್ನ. ಅದೇ ರೀತಿಯಾಗಿ ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಅಂದ್ರೆ ನೀವು ಕುಳಿತುಕೊಳ್ರಿ ಅಂತ ಹೇಳ್ದಿವಂದ್ರ ನಮ್ ನೆಲ ಏನ ತಗ್ಗು ಬೀಳ್ತೈತೇನ ಅಥವಾ ಗುಳಿ ಬೀಳ್ತೈತೇನ, ಅದೇನ್ ನಾವು ಒಡೆದು ಹೋಗ್ತೈತೇನ ಅಂದ್ರ, ನಮ್ಮಲ್ಲಿ ನಾವು ಭಾರತೀಯರು ಅಂದಾಗ ನಮ್ಮಲ್ಲಿ ಒಂದು ಸಂಸ್ಕೃತಿ ಐತಿ. ಯಾವಾಗಲೂ ಮನೆಗೆ ಬಂದವರಿಗೆ ಯಾವ ರೀತಿ ಕರಿಬೇಕು ಅಂದ್ರೆ ಇದೊಂದು ಅತಿಥಿ ಸತ್ಕಾರ ಅಂದ್ರೆ ನಾವು ಹೇಳ್ತೇವೆ ಅತಿಥಿ ದೇವೋಭವ ಅಂತ ಸಾಮಾನ್ಯವಾಗಿ ನಾವೆಲ್ಲರೂ ಹೇಳ್ತೀವಿ. ಆ ರೀತಿಯಾಗಿ ನಮ್ಮ ಭಾರತೀಯ ಸಂಸ್ಕೃತಿಯ ನೆಲೆಗಟ್ಟಿನಲ್ಲಿ ಬಸವಣ್ಣನವರ ಈ ವಚನಗಳು ಎಷ್ಟೊಂದು ಅಚ್ಚಾಗ್ತಾವಂದ್ರ ಅಂದ್ರ ಇವು ನಮ್ಮ ಹೃದಯ ಮಂದಿರದಲ್ಲಿ, ನಮ್ಮ ಎದೆ ಬನದಲ್ಲಿ ಹಸಿರಾಗುಳಿದಾವ ಅಂದಿನಿಂದ ಇಂದಿನವರೆಗೆ. ಯಾಕೆ ಹಸಿರಾಗುಳಿದಾವ ಅನ್ನೋದಕ್ಕೆ ಕಾರಣನ ಅದರಲ್ಲಿರುವಂತಹ ಸತ್ವ. ಆ ಸತ್ವದ ನಾವು ತಿಳ್ಕೊಳ್ಳುವಂತಹ ವಿಷಯವನ್ನ ನಾವಿಲ್ಲಿ ನೋಡಬೇಕು. ಅದಕ್ಕೆ ಒಡನೆ ನುಡಿದಡೆ ಸಿರಿ ಹೊಟ್ಟೆಯೊಡೆಯುವುದೇ, ಅಂದ್ರ ಸಿರ ಹೊಟ್ಟೆ ಒಡೆಯುವುದೇ. ನಾವ ಬರ್ರಿ ಕೂತ್ಕೊಳ್ರಿ ಅಂತ ತಕ್ಷಣಕ್ಕೆ ಅವ್ರನ್ನ ಕರೆದ ಕುಣ್ಸದಾದ್ರ ನಮ್ಮ ತಲಿ ನಮ್ಮ ಹೊಟ್ಟೆ ಒಡೆದು ಹೋಗ್ತೈತಿನ. ಯಾಕೆ ಅಂತ ಅಂತ ನಮ್ಮ ಮನಸ್ಸನ್ನ ನಾವು ಮಾಡ್ಕೊಳಂಗಿಲ್ಲ. ಕೊಡಲಿಲ್ಲದಿದ್ದದೊಡೊಂದು ಗುಣವಿಲ್ಲದಿದ್ದಡೆ, ಅಂದ್ರೆ ಕೊಡುವಂತಹ ಗುಣ ನಮ್ಮಲ್ಲಿ ಇಲ್ಲದಿದ್ದರೆ, ಅಂದ್ರ ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಅನ್ನುವಂಥ ವಚನವನ್ನು ಕೂಡ ಇಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಅಂದ್ರ ಕೊಡುವಂತಹ ಮನಸ್ಸು ನಮ್ಮಲ್ಲಿ ಇಲ್ಲಂದ್ರ, ನೀಡುವಂತಹ ಮನಸ್ಸು ನಮ್ಮಲ್ಲಿ ಇಲ್ಲಂದ್ರ ದೇವ್ರ ಏನ್ ಮಾಡ್ತಾನು, ಮೂಗು ಕೊಯ್ದ ಬಿಡುದಿಲ್ಲ, ಮೂಗು ಕೊಯ್ದಡೆ ಮಾಂಬನೆ ಅನ್ನುವಂಥ ಮಾತನ್ನ ಇಲ್ಲಿ ನಾವು ಸ್ಮರಿಸ್ಕೊಳ್ಬೇಕು. ಕೂಡಲ ಸಂಗಮ ದೇವ ಏನ್ ಮಾಡ್ತಾನಂದ್ರ ಅಂಥ ಮನಸ್ಸನ್ನ ನಮ್ಮಲ್ಲಿ ಇರ್ಲಿಲ್ಲ ಅಂದ್ರ ನಮ್ಮ ಮೂಗು ಕೊಯ್ದ ಬಿಡುದಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಏನ್ ಹೇಳ್ತಾರ ಬಸವಣ್ಣನವರು ಎಷ್ಟೊಂದು ನಿಖರವಾಗಿ ಹೇಳ್ತಾರಂದ್ರ ನಮ್ಮ ಮನಸ್ಸು ಯಾವ ರೀತಿ ಇರಬೇಕು ಅಂದ್ರ ನಾವು ಅತಿಥಿ ಸತ್ಕಾರವನ್ನ, ಅತಿಥಿ ದೇವೋಭವ ಅನ್ನುವಂಥ ಮಾತನ್ನ ನಾವು ಮರಿಬಾರ್ದು. ಆದರ ಆತಿಥ್ಯವನ್ನ ನಾವು ಮಾಡುವಂಥ ಸಂದರ್ಭದಲ್ಲಿ ಯಾರಾದ್ರೂ ಮನೆಗೆ ಬಂದ್ರಂದ್ರ ಏನು ನಾವು ಮಾಡ್ಬೇಕಾಗಿಲ್ಲ, ಬರ್ಯಪ್ಪ ಕುಂಡ್ರಿ, ಏನ್ ನೀರಡಿಕೆ ಆಗೈತೆನ. ಸಾಮಾನ್ಯವಾಗಿ ನಮ್ಮ ಅಜ್ಜ ಅಜ್ಜಿಗಳು ಇದನ್ನ ನಮಗೆ ಕಲಿಸ್ಕೊಟ್ಟಿದಾರ. ಅಂದ್ರ ಅಂದ್ರ ಮನೆಗೆ ಬಂದವ್ರನ್ನ ಕುಂಡ್ರಿ ಅಂದ್ರ ಏನ್ ತಪ್ಪಾಗ್ತೈತಿ ಅನ್ನುವಂಥ ಮಾತನ್ನ ನಾವು ಇಲ್ಲಿ ಹೇಳುವಾಗ ಬಸವಣ್ಣವರ ವಚನ ಇನ್ನೊಂದು ವಚನ ಇಲ್ಲಿ ನೆನಪಾಗ್ತೈತಿ ನನಗ. ಅಂದ್ರ ಮಾಡಿದ ನೆನ್ನದಿರು ನೀನು, ಅಂದ್ರ ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥದ್ದನ್ನು ಇಲ್ಲಿ ವಚನದಲ್ಲಿ ಕೂಡ ನಾವು ಅದನ್ನು ನೋಡ್ತೀವಿ. ಇನ್ನೊಂದು ವಚನ, ನೀರಿಗೆ ನೈದಿಲಿಯೇ ಶೃಂಗಾರ, ಊರಿಗೆ ಆಧಾರವೇ ಸಿಂಗ ಶೃಂಗಾರ ಅನ್ನುವಲ್ಲೂ ಕೂಡ ಆ ಆಧಾರ ಅಂದ್ರೆ ಆ ಆತಿಥ್ಯ ಅನ್ನುವಂಥದ್ದು ಎಷ್ಟೊಂದು ಮಹತ್ವ ಪಡ್ಕೊಳ್ತೈತಿ ಅನ್ನುವಂಥ ಒಂದು ಸಮೃದ್ಧವಾದಂಥ ಈ ಅರ್ಥವನ್ನ ಈ ವಚನ ನೀಡ್ತೈತಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮತ್ತು.